ಪಾರ್ಟ್ ಟೈಮು ಮಾಡ್ಬೋದು ಸರ್. ಇವಾಗ ಅಟ್ ಪ್ರೆಸೆಂಟ್ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅಂದ್ಕೊಳ್ಳಿ, ಇವಾಗ ಏನೋ ಒಂದು ಇನ್ನೊಂದು ಎಕ್ಸ್ಟ್ರಾ ಇನ್ಕಮ್ ಬೇಕು ನನಗೆ. ಶನಿವಾರ ಒಂದು 5,000, ಬೆಳಗ್ಗೆ ಒಂದು 5,000, ಒಂದು 10,000 ರೂಪಾಯಿ, ಅದೊಂದು ಈವೆಂಟ್, ಅದೊಂದು ಎಕ್ಸ್ಟ್ರಾ ಇನ್ಕಮ್ ಥರ ಅವ್ರಿಗೆ ಆಗ್ಬಿಡುತ್ತೆ ಸರ್.
ನೀವು ಕೂಡ ಕಲ್ತ್ಕೋಬೋದು. ನೀವು ಇದನ್ನ ಬಿಟ್ಬಿಟ್ಟು ಇದನ್ನ ಬಂದು ಕಲ್ತ್ಕೋಬೋದು. ಕ್ಯಾಮ್ರಾಮ್ಯಾನು ಕಲ್ತ್ಕೋಬೋದು.
ಈಗ ಒಂದೊಂದು ರೂಪಾಯಿಗೂ ಹಸ್ಬೆಂಡ್ ಹತ್ರ ಕೈ ಒಡ್ತಾ ಇರ್ತಾರೆ, ಅದು ಕೊಡಿ, ಇದು ಕೊಡಿ, ಇದು ಕೊಡಿ ಅಂತ. ಅದು ಅವರೇ ದುಡ್ದು ಕಲ್ತ್ಕೊಂಡು 2 ಮಂತ್ಸ್ ಕಲ್ತ್ಕೊಂಡು ಕಷ್ಟ ಬಿದ್ದರು ಅಂತಂದರೆ, ಇವಾಗ ನಾವು ಹಾರ್ಡ್ಲಿ ಹೋದ್ರೆ 1 ಅವರ್, 1.5 ಅವರ್ ಇರ್ತಾರೆ. ಅವ್ರೊಂದು 1000 ರುಪೀಸ್ ಕೊಟ್ರು ನಮಗೆ ಅದೇ ದೊಡ್ಡ ವಿಷಯ ಅಲ್ವಾ?
ಅಷ್ಟು ನನಗೆ ಇಂಟ್ರೆಸ್ಟ್ ಇದೆಯಲ್ಲ. ನಮ್ಮ ಮಮ್ಮಿನೇ ನನಗೆ ಆ್ಯಕ್ಚುಲಿ ನೀನು ಹೋಗಿ ಕಲಿ, ಬೇರೆ ಓದ್ತಾನೆ ಇರ್ತೀಯ. ನಾನು ಆ್ಯಕ್ಚುಲಿ CA ಓದುವಾಗ ಮನೇಲೇ ಕುತ್ಕೊತಾ ಇದ್ದೆ, ಮನೇಲೇ ಇದ್ದಿದ್ದು. ಬಟ್ ಸರಿ, ನಮ್ಮ ಮಮ್ಮಿ ಲೈಕ್ ಕಲ್ತ್ಕೋ, ಇದು ಒಂದು ಇಟ್ಕೋ ಅಂತ, ಪ್ಯಾಷನಾಗಿ ಮಾಡ್ಕೋ, ಹಾಬಿಯಾಗಿ ಮಾಡ್ಕೋ ಅನ್ನುವಾಗ ನಾನು ಇಲ್ಲಿ ಬಂದೆ.
ನಾವು ಅಷ್ಟೇ, ನಾನು ಮನೇಲಿ ಸುಮ್ಮನೆ ಕುತ್ಕೊಂಡಿದ್ದೆ ಅಂತಂದರೆ ಯಾರೂ ನನ್ನನ್ನು ಇವತ್ತು ಐಡೆಂಟಿಫಿಕೇಷನ್ ಮಾಡ್ತಾ ಇರಲಿಲ್ಲ. ನಾನಿವತ್ತು ಈ ಮಟ್ಟಕ್ಕೆ ಸ್ಥಾನ ಒಂದು ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂತ ನನಗೆ ಒಂದು ಖುಷಿಯಾಗುತ್ತೆ. ಆ ಥರ ಏನಾದರೂ ಒಂದು ಮಾಡಬೇಕು ಅಂತಂದರೆ ನೀವು ಏನಾದರೂ ಬಂದು ಒಂದು ಕೈ ಕೆಲಸ ಕಲ್ತ್ಕೊಳ್ಳಿ ಸರ್. ನಮ್ಮದು ಅಕಾಡೆಮಿ ಇರೋದು ನಾಗರಬಾವಿ ದೀಪ ಕಾಂಪ್ಲೆಕ್ಸು, ವಿ ಬೆಸ್ಟ್ ಅಂತ ಹೇಳಿ.
ಓಕೆ, ಈಗ ನಿಮ್ಮಲ್ಲಿ ಏನೆಲ್ಲ ಕಲ್ಸ್ಕೊಡ್ತೀರಾ ಬಂದವರಿಗೆ?
ಸರ್, ನಮಗೆ hair style, makeup, sari draping, box folding sari, floral art, press on nails ಇದೆಲ್ಲನೂ ಹೇಳ್ಕೊಡ್ತೀವಿ. ಒಂದು ಬ್ರೈಡ್ಗೆ ಏನು ಬೇಕೋ ಅದೆಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ.
ಓಕೆ, ನಾವೀಗ ಓಕೆ, ಹಾಗಾದರೆ ಪ್ರತಿಯೊಂದು ಕೂಡ ಹೇಳ್ಕೊಡ್ತೀರಲ್ವಾ?
ಹೌದು.
ಈಗ.